ಅಣ್ಣ ನಮಸ್ಕಾರ.
ನಮಸ್ಕಾರಪ್ಪ.
ಗಣೇಶಣ್ಣ, ನಂಗೊಂದು ಲೇಬರ್ ಕಾರ್ಡ್ ಮಾಡಿಕೊಡ್ಬೇಕಾಗಿತ್ತು.
ಡಾಕ್ಯುಮೆಂಟ್ಸ್ ಏನು ತಂದಿರ ಕೊಡಿ.
ಅಣ್ಣ ತಾಳು.
ಆಧಾರ ಕಾರ್ಡ್ ಇದೆ. ನಿಮ್ಮದು ಕಟ್ಟಡ ಕಾರ್ಮಿಕ ಸರ್ಟಿಫಿಕೇಟ್ ಕೊಡಿ. ಅದೇ ನೀವು ತೊಂಬತ್ತು ದಿನ ಕೆಲಸ ಮಾಡಿದ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅದು ಕೊಡಿ.
ಅಣ್ಣ, ನಾನು ಕಟ್ಟಡ ಕಾರ್ಮಿಕ ಅಲ್ಲಣ್ಣ,
ಮತ್ತೆ
ನಾನು ಹೋಟೆಲಲ್ಲಿ ಕೆಲಸ ಮಾಡೋದು.
ಸುನೀಲ್ ಅವರೇ, ಹೋಟೆಲಲ್ಲಿ ಕೆಲಸ ಮಾಡೋರಿಗೆ ಲೇಬರ್ ಕಾರ್ಡ್ ಮಾಡ್ಕೊಡೋಕ್ಕಾಗಲ್ಲ. ಅದೇನೇ ಇದ್ದರೂ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಮಾತ್ರ ಮಾಡ್ಕೊಡೋಕ್ಕಾಗುತ್ತೆ.
ಆದರೆ ನನ್ನ ಜೊತೆ ಕೆಲಸ ಮಾಡೋರೆಲ್ಲ ಮಾಡಿಸ್ಕೊಂಡಿದ್ದಾರಣ್ಣ, ಅವ್ರಿಗೆಲ್ಲರಿಗೂ ಆ ಸೌಲಭ್ಯಗಳು ಸಿಗ್ತಾ ಇದೆ.
ಆ ರೀತಿ ಮಾಡೋದು ಕಾನೂನು ಪ್ರಕಾರ ತಪ್ಪು, ಅದಕ್ಕೆ ಶಿಕ್ಷೆ ಇದೆ. ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ.
ಹಾಂ, ಹೌದಾ?
ತಗೊಳ್ಳಿ.
ಸರಿ ಅಣ್ಣ, ಬರ್ತೀನಿ.
ಅರ್ಜಿ ಅಪ್ಲೋಡ್ ಆಗಿದೆ.
ತುಂಬ ಉಪಕಾರ ಆಯಿತು ಅಣ್ಣ.
ದುಡ್ಡು ಕೊಟ್ಟು.
ಹಾಂ ಹಾಂ ಹಾಂ
ತಪ್ಪು ಮಾಡ್ತಾ ಇದ್ದೀರ ನೀವು, ಭಾರಿ ದೊಡ್ಡ ತಪ್ಪು ಕೆಲಸ ಮಾಡ್ತಾ ಇದ್ದೀರ ನೀವು ಇಲ್ಲಿ. ಮೊನ್ನೆನೇ ನಿಮ್ಗೆ ಲೇಬರ್ ಕಾರ್ಡ್ ಮಾಡ್ಕೊಡೋಕ್ಕಾಗಲ್ಲ ಅಂತ ಹೇಳ್ದೆ ತಾನೆ ನಿಮಗೆ.
ಅಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ, ನಂದೇನು ತಪ್ಪಿಲ್ಲ ಅಣ್ಣ, ಅವರೇ ಮಾಡಿಕೊಡ್ತೀನಿ ಅಂತ ಅಂದಿದ್ದು.
ಪ್ರಕಾಶ, ಬೋಗಸ್ ಲೇಬರ್ ಕಾರ್ಡ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀರಿ ಇವ್ರಿಗೆ ನೀವು.
Sorry sir,
ಈ ಲೇಬರ್ ಕಾರ್ಡ್ ಕಟ್ಟಡ ಕಾರ್ಮಿಕರ ಬೆವರಿನ ಫಲ.
ನನಗಿದೆಲ್ಲ ಗೊತ್ತಿರಲಿಲ್ಲ ಸರ್. ಇನ್ಮೇಲೆ ಈ ತಪ್ಪಾಗಲ್ಲ ಸರ್.
ನೋಡಿ, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯು ಕಟ್ಟಡ ಕಾರ್ಮಿಕರಿಗೆ ಮಾತ್ರನೇ ಲೇಬರ್ ಕಾರ್ಡ್ ಕೊಡಲು ಸಾಧ್ಯವಿರುತ್ತದೆ. ಅದು ಬಿಟ್ಟು ಬೋಗಸ್ ಕಾರ್ಡ್ ಮಾಡಿಕೊಡೋಕ್ಕೆ ಆಗಲ್ಲ. ಹೋಟೆಲಲ್ಲಿ ಕೆಲಸ ಮಾಡೋರಿಗೆ ಇನ್ನೊಬ್ಬರು ಇನ್ನೊಬ್ಬರಿಗೆ ಬೋಗಸ್ ಕಾರ್ಡ್ ಮಾಡಿದ್ರೆ ಶಿಕ್ಷೆ ಆಗುತ್ತದೆ. ಮೊದಲು ಯಾವುದಾದ್ರೂ ಈ ಥರ ಮಾಡಿದ್ದೀರಾ? ಮಾಡಿದರೆ ಅವ್ರನ್ನ ಕರ್ಕೊಂಡೋಗಿ ಲೇಬರ್ ಆಫೀಸ್ಗೆ ಅವ್ರ ಕಾರ್ಡನ್ನ ಕ್ಯಾನ್ಸಲ್ ಮಾಡಿಸು ಫಸ್ಟು.
ಸರಿ.
ಬೇರೆ ಯಾರಿಗೂ ಮಾಡ್ಕೊಡೋಕ್ಕಾಗಲ್ಲ ಅದು. ನೀವು ಈ ಥರ ಬೋಗಸ್ ಕಾರ್ಡ್ ಮಾಡ್ಕೊಳ್ಳೋದು ತಪ್ಪು, ಅದು ಶಿಕ್ಷೆ ಆಗುತ್ತದೆ. ನೀವು ಆ ರೀತಿ ಮಾಡೋ ಹಾಗಿಲ್ಲ. ತಗೊಳ್ಳಿ ನಿಮ್ಮ ದುಡ್ಡು.
ಸರಿ ಅಣ್ಣ, ಬರ್ತೀನಿ.
ಸ್ನೇಹಿತರೆ, ನೀವು ಕೂಡ ಇದೇ ರೀತಿ ದುರಾಸೆಯಿಂದ ಅಥವಾ ತಪ್ಪು ಮಾಹಿತಿಯಿಂದ ಬೋಗಸ್ ಕಾರ್ಡ್ ಮಾಡಿಕೊಂಡಿದ್ದರೆ ತಕ್ಷಣವೇ ಸ್ವಇಚ್ಛೆಯಿಂದ ಕಾರ್ಡನ್ನು ರದ್ದುಪಡಿಸಿಕೊಳ್ಳಿ. ಇಲ್ಲವಾದದ್ದಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ತಮ್ಮ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ. ಹುಷಾರ್.
ಇಡೀ ರಾಜ್ಯಾದ್ಯಂತ ನಮ್ಮಲ್ಲಿ ನಲವತ್ತಾರು ಲಕ್ಷ ಕಾರ್ಡಿದೆ. ಇದರಲ್ಲಿ ಬಹುತೇಕ sixty to seventy percent people bogus card ಇದೆ. ಸೊ ಈ ಬೋಗಸ್ ಕಾರ್ಡನ್ನ ಪತ್ತೆ ಹಚ್ಚಿ ಹಚ್ಚಬೇಕು, ತೆಗಿಬೇಕು. ಅದು ಆಲ್ರೆಡಿ ನಾವು ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ನೀವು ಬೆನಿಫಿಷರಿ ಇಲ್ಲ, ನೀವು ಜೆನ್ಯೂನ್ ಆಗಿ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇಲ್ಲ ಅಂತಂದರೆ ಆ ಕಾರ್ಡನ್ನ ಸರೆಂಡರ್ ಮಾಡಿ ಬೋಗಸ್ ಕಾರ್ಡನ್ನ ಕಡ್ಡಾಯವಾಗಿ ತೆಗಿತೀವಿ. ಈ ಬೋಗಸ್ ಕಾರ್ಡ್ ತೆಗಿತಕ್ಕಂಥ ಅಭಿಯಾನಕ್ಕೆ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಪದೇ ಪದೇ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ಕರ್ನಾಟಕ ರಾಜ್ಯದಾದ್ಯಂತ ಹಲವಾರು ಅನರ್ಹರು ಕಟ್ಟಡ ಕಾರ್ಮಿಕರ ನೋಂದಣಿ ಚೀಟಿಯನ್ನು ಮಾಡಿಸಿಕೊಂಡಿರುವುದು ಕಂಡುಬಂದಿರುತ್ತದೆ. ನಾನು ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕಳಕಳಿಯ ಮನವಿ ಮಾಡುವುದೇನೆಂದರೆ, ತಾವೆಲ್ಲರೂ ದಯವಿಟ್ಟು ತಮ್ಮ ಅನರ್ಹರು ಈ ಒಂದು ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯನ್ನು ಮಂಡಳಿಗೆ ಹಿಂದಿರುಗಿಸಬೇಕಾಗಿ ಕೋರುತ್ತೇನೆ. ಈಗಾಗಲೇ ಮಂಡಳಿಯಿಂದ ಇಂತಹ ಅನರ್ಹ ಗುರುತಿನ ಚೀಟಿಗಳನ್ನು ಕಂಡುಹಿಡಿಯುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅಷ್ಟರೊಳಗೆ ತಾವೆಲ್ಲರೂ ಕೂಡ ಯಾರು ಅನರ್ಹರಿದ್ದೀರಾ ತಾವು ಗುರುತಿನ ಚೀಟಿಯನ್ನು ಮಂಡಳಿಗೆ ಹಿಂದಿರುಗಿಸಿ. ಈ ರೀತಿ ಹಿಂದಿರುಗಿಸಿದರೆ ನಾವು ಅದನ್ನು ರದ್ದುಪಡಿಸುವಂತಹ ಕ್ರಮವನ್ನು ನಾವು ಕೈಗೊಳ್ಳುತ್ತೇವೆ. ಒಂದು ವೇಳೆ ನೀವು ಇದನ್ನು ಹಿಂದಿರುಗಿಸದಿದ್ದರೆ ನಾವು ಪತ್ತೆ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಆದ್ದರಿಂದ ಸ್ವಯಂ ಆಗಿ ಗುರುತಿನ ಚೀಟಿಯನ್ನು ಹಿಂದಿರುಗಿಸಿ ಕಾನೂನು ಕ್ರಮದಿಂದ ತಪ್ಪಿಸಿಕೊಳ್ಳಿ.